Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ವಿಕ್ರಮ್ಗೆ ಹೊಡೆದಿರೋದನ್ನ ನೆನ್ಸ್ಕೊಂಡು ಬೇಜಾರಾಗಿರ್ತಾನೆ ವಿಕ್ರಮ್. ಏಯ್, ಹೆಣ್ಣು ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಎಂತ ಸಾವು ನಿಂದು, ಎಂತ ಮಾಡ್ತೀಯ ನೀನು, ಹೊಡಿತೀಯಾ? ಹೊಡಿ ನೋಡುವ, ನೀನೆಂತ ದೊಡ್ಡ ಡಾನ, ನಿನ್ನ ಮುಸುಡಿ ನೋಡಿದ್ರೆ ಗೊತ್ತಾಗ್ತದೆ ನಿನ್ನ ಯೋಗ್ಯತೆ ಎಂತ ಅಂತ ಅಂತ ವೇದ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ವಿಕ್ರಮ್ ಕಡೆ ಹುಡುಗರು ಓಡ್ ಬಂದು, ಅಣ್ಣ ಯಾರು ಹೊಡೆದ್ರಂತಲ್ಲ ಅಣ್ಣ, ಯಾರಣ್ಣ ಯಾರಂತ ಹೇಳೋಣ ಅಂತ ಹೇಳ್ತಾ ಇರ್ತಾರೆ. ಓ, ನೀವೆಲ್ಲ ಒಂದೇ ಟೀಮಾ? ನಿಮ್ಮ ಮುಸುಡಿ ನೋಡಿದ್ರೆ ಸಹ ಗೊತ್ತಾಗ್ತದೆ ಎಲ್ಲ, ರೌಡಿ ಕಳೆ ಎದ್ದು ಕಾಣ್ತಾ ಉಂಟು. ಅಲ್ಲ, ದಿನ ಬೆಳಿಗ್ಗೆ ಆದ್ರೆ ಇನ್ನೊಬ್ರಿಗೆ ಹೊಡೆದು ಬಡ್ದು ಹಿಂಸೆ ಕೊಡೋದ್ರಿಂದ ಏನ್ ಸಿಗ್ತದೆ ನಿಮ್ಗೆ? ಅದೇ ನಿಮ್ಮ ಡ್ಯೂಟಿನಾ ಅಂತ. ನಿಮ್ಮನ್ನೆಲ್ಲ ಎತ್ತು ತಾಯಿ ಅದೆಷ್ಟು ಸಂಕಟ ಪಡ್ತಾ ಇದ್ದಾಳೋ ಏನೋ, ಛೀ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಅಂತ ವೇದ ಹೇಳ್ತಾ ಇರ್ತಾಳೆ. ವಿಕ್ರಮ್ ಏನ್ ಹೇಳ್ಬೇಕಂತ ಗೊತ್ತಾಗ್ದೆ ಅಲ್ಲಿಂದ ಹೋಗ್ಬಿಡ್ತಾನೆ ಕೋಪ ಮಾಡ್ಕೊಂಡು. ನಿಮ್ಮನ್ನೆಲ್ಲ ಲಾಕಪ್ಗಾಗಿ ಬೆಂಡೆತ್ಬೇಕು, ಹೇಗೆ ಹೋಗ್ತಾ ಇದ್ದೀರಾ ನೋಡಿ, ಆಗ ನೀವು ಸರಿಯಾಗಿ ಬುದ್ಧಿ ಕಲಿತೀರಾ ಅಂತ ವೇದ ಹೇಳ್ತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವೇದ ದುಡ್ಡಿಗೋಸ್ಕರ ಪ್ರಕಾಶ್ ಅವ್ರ ಹತ್ರ ಬಂದಿರ್ತಾಳೆ. ಪ್ರಕಾಶಣ್ಣ, ಹಣದ ಅವಶ್ಯಕತೆ ಇದ್ರೆ ಕೇಳ್ತೀನಂತ ಹೇಳಿದ್ನಲ್ಲ ಅಂತ ವೇದ ಹೇಳ್ತಾಳೆ. ಓ ಅದಾ ಅಂತ ಪ್ರಕಾಶ್ ಅವ್ರು ಹೇಳ್ತಾರೆ. ಅಣ್ಣ ಎಮರ್ಜೆನ್ಸಿ ಇತ್ತು, ಹಣ ಸಿಗ್ಬೋದಾ ಅಂತ ವೇದ ಕೇಳ್ತಾಳೆ. ನನ್ ಕೆಲ್ಸನೇ ಅದೇ ಅಲ್ವೇನಮ್ಮ, ಅದ್ರಲ್ಲೂ ನೀನ್ ಕೇಳಿದ್ರೆ ಕೊಡಲ್ಲ ಅಂತೀನಾ, ಕೇಳು ಎಷ್ಟ್ ಬೇಕಿತ್ ನಿನ್ಗೆ ಅಂತ ಪ್ರಕಾಶಣ್ಣ ಹೇಳ್ತಾರೆ. ಒಂದು ಹತ್ತು ಲಕ್ಷ ಅಂತ ವೇದ ಹೇಳ್ತಾಳೆ. ಹತ್ತು ಲಕ್ಷನಾ ಅಂತ ಪ್ರಕಾಶಣ್ಣ ಹೇಳ್ತಾರೆ. ಹೌದಣ್ಣ, ಬಡ್ಡಿ ಬಗ್ಗೆ ಎಲ್ಲ ನೀವು ಚಿಂತೆ ಮಾಡ್ಬೇಡಿ, ಅದೆಷ್ಟೇ ಆಗಿದ್ರು ನಾನ್ ನಿಮಗ್ ಕೊಡ್ತೇನೆ ಅಂತ ವೇದ ಹೇಳ್ತಾಳೆ. ಅಷ್ಟೊಂದಣ ನಿಂಗೆ ಯಾಕಮ್ಮ ಅಂತ ಪ್ರಕಾಶಣ್ಣ ಕೇಳ್ತಾರೆ. ಬಡ್ಡಿ ವ್ಯವಹಾರ ಎಲ್ಲ ಇರ್ತದಲ್ಲಣ್ಣ, ಅದಕ್ಕೆ ಬೇಕಿತ್ತು ಅಂತ ವೇದ ಹೇಳ್ತಾಳೆ. ನಾನೀಗ ಹೇಳ್ತೀನಂತ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ, ಅಷ್ಟೊಂದ್ ದೊಡ್ಡ ಅಮೌಂಟು ಆಧಾರ ಇಲ್ದೆ ಕೊಡ್ಲಿಕ್ ಆಗಲ್ಲ, ನಿಮ್ ಮನೆ ಪತ್ರ ತಗೊಂಡ್ ಬಂದ್ ಕೊಟ್ರೆ ಕೊಡ್ತೀನಿ ನೋಡು ಅಂತ ಪ್ರಕಾಶಣ್ಣ ಹೇಳ್ತಾರೆ. ಆಯ್ತಣ್ಣ ತಂದ್ ಕೊಡ್ತೀನಿ ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಇನ್ನೊಬ್ರು ಬಂದು ವೇದ ವಿಕ್ರಮ್ ಕೊಡ್ದಿರೋ ವಿಡಿಯೋ ತೋರಿಸ್ತಾರೆ. ಪ್ರಕಾಶಣ್ಣ ವಿಡಿಯೋ ಎಲ್ಲ ನೋಡಿ, ವೇದ ನೀನ್ ಹೊರಡಮ್ಮ, ಹಣ ಕೊಡ್ಲಿಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅಣ್ಣ ಎಂತ ಆಯ್ತು ಅಂತ ವೇದ ಕೇಳ್ತಾಳೆ. ಎಂತ ಆಯ್ತಾ ನೋಡಿಲ್ಲಿ ಅಂತ ವಿಡಿಯೋ ತೋರಿಸ್ತಾರೆ. ಇವನೊಬ್ಬ ರೌಡಿ ಅಣ್ಣ, ದಾರಿಲಿ ಬರುವಾಗ ಯಾರಿಗೋ ಸರಿ ಹೊಡಿತಾ ಇದ್ದ, ಅದಕ್ಕೆ ಪಾಠ ಕಲ್ಸಿ ಬಂದಿದ್ದೀನಿ ಅಂತ ವೇದ ಹೇಳ್ತಾಳೆ. ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ, ಅವ್ನ್ ಯಾರು ಅನ್ನೋದು ಗೊತ್ತಿದ್ಯಾ ನಿನ್ಗೆ ಅಂತ ಪ್ರಕಾಶಣ್ಣ ಹೇಳ್ತಾರೆ. ಅಲ್ಲ, ಅವ್ರು ಯಾರಾದ್ರೆ ನನ್ಗೇನು, ಅವನು ಮಾಡಿದ್ದು ತಪ್ಪು ಅಷ್ಟೇ ಅಂತ ವೇದ ಹೇಳ್ತಾಳೆ. ನಿಂಗ್ ಯಾಕ್ ಬೇಕಿತ್ತಮ್ಮ ಇದು, ಅವನು ಕರುಣಾಕರ್ ಶೆಟ್ಟಿ ಬಲ್ಗಯ್ಯಮ್ಮ, ಹೋಗಿ ಹೋಗಿ ಅವನ್ ಕೆನೆಗ್ ಬಾರ್ಸಿದ್ಯಲ್ಲಮ್ಮ, ಏನ್ ಹೇಳ್ಬೇಕು ನಿನ್ಗೆ ಹೇಳು ಅಂತ ಪ್ರಕಾಶಣ್ಣ ಹೇಳ್ತಾರೆ. ಅಲ್ಲ ಅಣ್ಣ, ಅವ್ನ್ ಅವ್ರ ಕಡೆ ಆದ್ರೆ ಅವ್ರು ಮಾಡಿದ್ದೆಲ್ಲ ಒಪ್ಲಿಕ್ ಆಗ್ತದ? ಒಬ್ಬ ಅಮಾಯಕನ ಹೊಡಿತಾ ಇದ್ರೆ ನಾವ್ ನೋಡ್ಕೊಂಡು ಸುಮ್ನಿರ್ಲಿಕ್ ಆಗ್ತದ ಹೇಳಿ ಅಂತ ವೇದ ಹೇಳ್ತಾಳೆ. ನೀನು ಸಾಲ ಕೇಳ್ಕೊಂಡು ಇಲ್ಲಿಗೆ ಯಾಕೆ ಬಂದಿದೀಯ ಅಂತ ನನಗ್ ಗೊತ್ತು. ಅಲ್ಲಮ್ಮ, ಅಂಗಡಿ ಇರೋದೇ ಅವ್ರ ಕೈಲಿ, ಅವ್ರ ಹತ್ರನೇ ಜಗಳ ಆಡ್ಕೊಂಡ್ ಬಂದಿದ್ಯಲ್ಲ ನೀನು, ಇವಾಗ ಏನಾದ್ರೂ ನಾನ್ ನಿನಗ್ ಸಹಾಯ ಮಾಡಿದ್ರೆ ನನ್ ಜೀವನ ಹಾಳಾಗೋಗುತ್ತಷ್ಟೇ ಅಂತ ಪ್ರಕಾಶಣ್ಣ ಹೇಳ್ತಾರೆ. ಎಂತ ಮಾತಾಡ್ತಾ ಇದ್ದೀರಾ ಅಣ್ಣ, ನೀವು ಬಡ್ಡಿ ದುಡ್ಡಿಗೆ ಹಣ ಕೊಡೋದಲ್ವಾ, ಇದಕ್ಕೂ ನಿಮ್ಗೂ ಏನ್ ಸಂಬಂಧ ಅಂತ ವೇದ ಹೇಳ್ತಾಳೆ. ನಾನಾ ಕರುಣಾಕರ್ ಶೆಟ್ಟಿನ ಎದುರಾಕೊಂಡ್ರೆ ನನ್ ಬೋಟ್ಗಳನ್ನೆಲ್ಲ ಮಾರ್ಕೊಂಡು ಊರ್ನೇ ಬಿಟ್ಟು ಹೋಗ್ಬೇಕಾಗುತ್ತೆ. ನಿನ್ ಬಡ್ಡಿ ಅಲ್ಲ, ನಿನ್ ಮನೆನೇ ನನ್ನ ಹೆಸ್ರಿಗೆ ಬರ್ಕೊಟ್ರು ನಾನ್ ನಿನ್ಗೆ ದುಡ್ಡು ಕೊಡಕ್ ಆಗಲ್ಲಮ್ಮ ಅಂತ ಪ್ರಕಾಶಣ್ಣ ಹೇಳ್ತಾರೆ. ಅಲ್ಲ ಅಣ್ಣ, ನೀವೇ ಹೀಗೆ ಹೇಳ್ಬಿಟ್ರೆ ಹೇಗೆ ಅಣ್ಣ, ಅಂತ ವೇದ ಕೇಳ್ತಾಳೆ. ನೋಡಮ್ಮ ವೇದ, ಶೆಟ್ರನ್ನ ಎದುರಾಕೊಳ್ಳೋಕೆ ನನ್ ಕೈಲಂತೂ ಆಗಲ್ಲ, ನೀನು ಹೊರಡಮ್ಮ ಇಲ್ಲಿಂದ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ವೇದನ್ ಚಿಕ್ಕಮ್ಮನ್ ಮಗಳು ಐಶ್ವರ್ಯ ವಿಡಿಯೋ ಮಾಡಿ ಇಯರಿಂಗ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ಮಂಗ್ಳೂರಲ್ಲಿ ಈ ಅಂಗಡಿಯಲ್ಲಿ ಸಖತ್ ಕಲೆಕ್ಷನ್ ಎಲ್ಲ ಇದೆ ಈ ಇಯರಿಂಗ್ ಬಗ್ಗೆ, ನಿಮ್ಗೂ ಬೇಕಾದ್ರೆ ಆ ಅಂಗಡಿಯಲ್ಲೇ ಹೋಗಿ ತಗೊಳ್ಳಿ ಆಯ್ತಾ, ನನ್ನ ಹೆಸರೇನಾದ್ರೂ ನೀವು ಹೇಳಿದ್ರೆ ಇನ್ನೂ ಡಿಸ್ಕೌಂಟ್ ಸಿಗ್ತದೆ, ಅಲ್ಲಿ cheap and best quality items ಇರ್ತದೆ. ಇವತ್ತು ನಮ್ಮನೇಲಿ ಭಾರಿ ಕೆಲಸ ನಡೀತಾ ಉಂಟು, ಏನಂತ ತೋರಿಸ್ತೀನಿ ಬನ್ನಿ. ಇವತ್ತು ನಮ್ಮನೇಲಿ ಫುಲ್ ಪೇಂಟಿಂಗ್ ಆಗ್ತಾ ಉಂಟು ನೋಡಿ, ಕಾಣಿಸ್ತಾ ಇದೆಯಾ? ಎಂತಕ್ಕೆ ಗೊತ್ತುಂಟಾ, ನನ್ನನ್ನ ನೋಡ್ಲಿಕ್ಕೆ ಸದ್ಯದಲ್ಲೇ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ, ಅದಕ್ಕೇನೆ ಇದೆಲ್ಲ ಸಂಭ್ರಮ. ಈ ಪೇಂಟ್ ಪರಿಮಳ ಅಂದ್ರೆ ನನ್ಗಂತೂ ತುಂಬಾ ಇಷ್ಟ, ನಿಮ್ಗೂ ಇಷ್ಟನಾ ಕಮೆಂಟ್ ಮಾಡಿ ಅಂತ ಐಶು ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅವ್ರ ಅಮ್ಮ ಬಂದು, ಏ ಐಶು, ಎಂತದದು ಪೇಂಟ್ ಪರಿಮಳ ಎಲ್ಲ ಮೂಸೋದು, ಮೊದ್ಲು ಈ ತೆಂಗಿನ ಮರ ಕಡಿಬೇಕು, ಇರೋದು ನನ್ನ ಕಡೆಗೆ, ಈ ಕರ್ಮದ ಕಾಯಿ ಬೀಳೋದು ಮಾತ್ರ ಅವರ ಕಡೆಗೆ ಅಂತ ವೇದ ಚಿಕ್ಕಮ್ಮ ಹೇಳ್ತಾ ಇರ್ತಾರೆ. ನೋಡಿ ನೋಡಿ ಇವ್ರೇ ನಮ್ಮಮ್ಮ, ಇವ್ರದೇ ಎಲ್ಲ ಪ್ರಿಫರೆನ್ಸನ್ಸು ಅಂತ ಐಶ್ವರ್ಯ ಹೇಳ್ತಿರ್ತಾಳೆ. ಏನೇ ನಿನ್ಗೆ ಸ್ವಲ್ಪನೂ ಇದಿಲ್ವಾ, ಇಲ್ಲಿ ನಡೆಯೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬೇಕಾ, ಭಾಷೆ ಇಲ್ಲದವಳು ಅಂತ ಬೈದು ಹೋಗ್ತಾರೆ. ಸರಿ ಫ್ರೆಂಡ್ಸ್, ನಾನು ಲೈವ್ನ ಎಂಡ್ ಮಾಡ್ತೀನಿ, ಇಲ್ಲ ಅಂದ್ರೆ ನಮ್ಮಮ್ಮ ನನ್ ಮರ್ಯಾದೆ ತೆಗೆದ್ಬಿಡ್ತಾರೆ ಅಂತ ಹೇಳಿ ಲೈವ್ ಎಂಡ್ ಮಾಡ್ತಾಳೆ. ಅಲ್ಲ ಅಮ್ಮ, ಡೈಲಿ ನಾನು ಈ ತರ ವಿಡಿಯೋ ಮಾಡ್ತಾ ಇದ್ರೆ ಜನ ನನ್ನನ್ನ ನೋಡ್ತಾರೆ, ಜಾಸ್ತಿ ಜನ ನೋಡಿದ್ರೆ ನನ್ಗೆ ದುಡ್ಡು ಸಿಗ್ತದೆ. ಈ ವಿಡಿಯೋ ಏನಾದ್ರೂ ವೈರಲ್ ಆದ್ರೆ ಸಿನಿಮಾ ಸಹ ನನ್ಗೆ ಆಫರ್ ಸಿಗುತ್ತೆ, ನಾನು ಹೀರೋಯಿನ್ ಆಗ್ತೇನೆ ಅಮ್ಮ ಅಂತ ಐಶು ಹೇಳ್ತಾಳೆ. ಅದೆಂತ ಮಾಡ್ತೀಯೋ ನನಗ್ ಗೊತ್ತಿಲ್ಲ, ಆದ್ರೆ ನನ್ನ ಮನೆಯ ಮರ್ಯಾದೆ ಮಾತ್ರ ತೆಗಿಬೇಡ ಅಷ್ಟೇ, ಅರ್ಥ ಆಯ್ತಲ್ವಾ? ನೀನ್ ದುಡಿಯೋದೆಂತ ಬೇಡ, ನಿನ್ನನ್ನೊಂದು ಶ್ರೀಮಂತ ಮನೆಗೆ ಮದುವೆ ಮಾಡಿ ಕೊಡ್ತೇನೆ. ಇನ್ನೊಂದು ವಿಚಾರ, ಆ ಕರ್ಮದ ಮನೆಯವರು ನನ್ನನ್ನ ನೋಡಿ ನಗುವ ಹಾಗೆ ಮಾಡ್ಬೇಡ, ಅರ್ಥ ಆಯ್ತಲ್ಲ ಅಂತ ವೇದ ಚಿಕ್ಕಮ್ಮ ಹೇಳ್ತಾರೆ. ಅಲ್ಲಮ್ಮ ಎಂತಕ್ ಬೈಯದ್ ನೀನು ಅಂತ ಐಶು ಹೇಳ್ತಾಳೆ. ನಿನಗ್ ನೆನ್ಪಿಲ್ವಾ, ಎರಡೆರಡು ಸಲ ಗಂಡನ್ ಕಡೆಯವರು ನಿನ್ನ ನೋಡ್ಲಿಕ್ಕೆ ಅಂತ ಬಂದಾಗ ಆ ಅಡಬ್ಬೆ ವೇದನ ನೋಡಿ ನಾನು ಮದ್ವೆ ಆದ್ರೆ ಇವನನ್ನೇ ಆಗೋದು ಅಂತ ಹೇಳಿ ಸತ್ರಲ್ಲ, ಅದು ಇವತ್ತಿಗೂ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ, ಚುಚ್ಚುತ್ತಾ ಇದೆ. ಈ ಸಲ ಮಾತ್ರ ಹಾಗೆ ಆಗ್ಬಾರ್ದು, ಆ ಅಡಬ್ಬೆ ವೇದ ಒಂದ್ ಇರ್ಲಿಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ನಿನ್ ಮದ್ವೆ ಆಗ್ತಾ ಇತ್ತು ಅಂತ ವೇದ ಚಿಕ್ಕಮ್ಮ ಹೇಳ್ತಾರೆ. ಈ ಸಲನೂ ವೇದ ಏನಾದ್ರೂ ಮಾಡಿದ್ರೆ ಎಂತ ಮಾಡ್ತೀಯ ನೀನು ಅಂತ ಐಶು ಹೇಳ್ತಾಳೆ. ಈ ಸಲ ಮಾತ್ರ ಅವಳು ತಲೆ ಸಹ ಆಗ್ಬಾರ್ದು, ಹಾಗೆ ಮಾಡ್ತೇನೆ ನಾನು. ಒಂದೇ ಒಂದು ದಿನ ಆ ಮನೆಯವರು ನೆಮ್ಮದಿಯಿಂದ ಇರ್ಬಾರ್ದು, ಅವರು ನಮಗಿಂತ ಹೆಚ್ಚು ಉದ್ಧಾರ ಸಹ ಆಗ್ಬಾರ್ದು, ಹಾಗೆ ಮಾಡ್ತೇನೆ ನಾನು, ನೋಡ್ತಾ ಇರು ಹೇಗೆ ಈ ಮನೆ ನಮ್ದಾಗ್ತದೆ ಅಂತ. ಅಷ್ಟೇ ಅಲ್ಲ, ನಿನ್ನ ಮದುವೆ ಸಹ ಆಗ್ತದೆ ಅಂತ ದೇವಕಿ ಹೇಳ್ತಾರೆ. ಈ ಅಮ್ಮನಿಂದ ಯಾರು ಉದ್ಧಾರ ಆಗಲ್ಲ ಅಂತ ಐಶು ಹೇಳಿ ನಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಒಂದ್ ಬಂದು, ಅಮ್ಮ ಮೂರ್ ತಿಂಗಳಿಂದ ನಾನು ಸಾಲ ತಗೊಂಡಿದ್ನಲ್ಲ ಅದ್ರದ್ದು ಬಡ್ಡಿ ದುಡ್ಡು ತಗೊಳ್ಳಿ ಅಂತ ಹೇಳ್ತಾರೆ. ಎಂತ ಸಾವಿರ ರೂಪಾಯಿ ಕಮ್ಮಿ ಉಂಟು ಅಂತ ದೇವಕಿ ಹೇಳ್ತಾರೆ. ಈ ಸಲ ವ್ಯಾಪಾರ ಕಮ್ಮಿ ಉಂಟು, ಮುಂದಿನ ಸಲ ಸೇರ್ಸಿ ಕೊಡ್ತೇನೆ ಅಂತ ಸಾಲ ಇಸ್ಕೊಂಡಿರೋರು ಹೇಳ್ತಾರೆ. ನೋಡಿ ನಿಮ್ಮ ವ್ಯಾಪಾರ ಜಾಸ್ತಿ ಉಂಟಾ ಕಮ್ಮಿ ಉಂಟಾ ಅದೆಲ್ಲ ನನಗೆ ಬೇಡ, ನನ್ಗೆ ಕೊಡ್ಲಿಕ್ಕಿರೋ ಬಡ್ಡಿ ಹಣದಲ್ಲಿ ಹತ್ತು ಪೈಸೆ ಕಡಿಮೆ ಆದ್ರೂನು ನಾನ್ ಸುಮ್ನೆ ಇರಲ್ಲ, ಅರ್ಥ ಆಯ್ತಾ? ಈ ತಿಂಗಳು ಪರವಾಗಿಲ್ಲ, ಮುಂದಿನ ತಿಂಗಳು ಕರೆಕ್ಟ್ ಆಗಿ ಕೊಟ್ರೆ ಸರಿ. ಈಗ ಸದ್ಯಕ್ಕೆ ಆ ವಾಚ್ ಕೊಡು, ನಿನ್ಗೆ ಸಾವಿರ ರೂಪಾಯಿ ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ನಿನ್ ಟೈಮ್ ಚೆನ್ನಾಗಿಲ್ಲ ಅಂತ ಅರ್ಥ ಆಯ್ತಾ, ಕೊಡಿಲಿ ವಾಚು ಅಂತ ಹೇಳಿ ವಾಚಿಸ್ಕೊಂತಾಳೆ. ಅಷ್ಟ್ರಲ್ಲಿ ಐಶು ವೇದದ್ ವಿಡಿಯೋ ನೋಡಿ, ಅಮ್ಮ ಬಾಮ್ಮ ಇಲ್ಲಿ ಬೇಗ ನೋಡಮ್ಮ, ಇಲ್ಲಿ ನೀನ್ ಏನು ಮಾಡ್ಬೇಕೇ ಆಗಿಲ್ಲ, ಏನಾಗ್ಬೇಕು ಅದೆಲ್ಲ ತಾನಾಗೆ ಆಗ್ತಾ ಇದೆ, ಇದಾಗಿ ಇನ್ನ ಒಂದು ಗಂಟೆ ಸಹ ಆಗಿಲ್ಲ, ಆಗ್ಲೇ ವೈರಲ್ ಆಗ್ತಾ ಉಂಟು ಅಂತ ಐಶು ಹೇಳ್ತಾಳೆ. ಆ ವಿಡಿಯೋ ಎಲ್ಲ ನೋಡಿ ಇದೊಂದು ವಿಡಿಯೋನ ಹೋಗಿ ಅವಳ ಅಮ್ಮನಿಗೆ ತೋರ್ಸು ಆಯ್ತಾ. ಅಲ್ಲ, ಈ ವೇದಂಗೆ ಅಂತ ತಲೆ ಕೆಟ್ಟಿದ್ಯಾ? ಹೋಗಿ ಹೋಗಿ ಸೆಟ್ರು ಕಡೆಯವ್ರಿಗೆ ಹೊಡೆದಿದ್ದಾಳಲ್ಲ, ಈಗ ಅವನ ಅವಳನ್ನ ಸುಮ್ನೆ ಬಿಡ್ತಾನಾ? ಈ ವೇದನ ಕತೆ ಇನ್ನು ಮುಗೀತು ಅಂತ ದೇವಕಿ ಹೇಳ್ತಾರೆ. ಈ ಕಡೆ ವಿಕ್ರಮ್ ವೇದ ಹೊಡೆದಿದ್ನೆಲ್ಲ ನೆನ್ಸ್ಕೊಂಡು ನನ್ ಕೈಲಿ ಏನು ಮಾಡಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರಲ್ಲೇ ಇರ್ತಾನೆ. ಅದೇ ಬೇಜಾರಲ್ಲಿ ಬೋಟೆಲ್ಲ ಓಡಿಸ್ಕೊಂಡು ಮೇಲ್ ಬರ್ತಾನೆ. ಎಂತದ ಮುಖ ಸಪ್ಪೆ ಉಂಟು, ಮತ್ತೆ ನೀನ್ ಅದನ್ನೇ ಯೋಚನೆ ಮಾಡ್ತಾ ಇದೀಯಾ ಅಂತ ವಿಕ್ರಮ್ ಕಡೆಯವ್ರು ಹೇಳ್ತಾರೆ. ಎಂತ ತಪ್ಪು ಮಾಡ್ದೆ ಅವಳು ಹೊಡೆದಿದ್ದ, ಒಳ್ಳೆ ಕೆಲ್ಸ ಮಾಡಿದ್ಕೆ ನಾನ್ ಅವಳ ಕೈಲಿ ಪೆಟ್ ತಿನ್ಬೇಕಾ ಅಂತ ವಿಕ್ರಮ್ ಹೇಳ್ತಾನೆ. ನೀನೆಂತ, ನೀನ್ ಯಾಕೆ ಸುಮ್ನೆ ಇದ್ದದ್ದು? ಅವಳ ಕೈ ಮುರಿಬೇಕಿತ್ತಲ್ಲ, ಈ ತರ ಅವಮಾನ ನಿನ್ಗೆ ಯಾರು ಮಾಡಿರ್ಲಿಲ್ಲ ಅಂತ ಹುಡುಗ್ರು ಹೇಳ್ತಾರೆ. ಹೆಂಗಸರ ಮೇಲೆ ಕೈ ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ, ಗೊತ್ತಿದ್ಯಾ ಅದು? ಇಷ್ಟು ವರ್ಷ ಅದನ್ನೇ ಪಾಲಿಸ್ಕೊಂಡ್ ಬಂದಿದ್ದೀನಿ, ಇದನ್ನೆಲ್ಲ ನಾನ್ ಬಿಡಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇಷ್ಟು ವರ್ಷ ನೀನು ನೆದ್ರು ನಿನ್ಕೊಂಡು ಮಾತಾಡ್ದವ್ರು ಇಲ್ಲ ಅಣ್ಣ, ಹೆಂಗಸರ್ ಇರ್ಲಿ ಗಂಡಸರ್ ಇರ್ಲಿ, ನೀನಂದ್ರೆ ತುಂಬಾ ಭಯ ಉಂಟು, ಅವಳು ಯಾರೋ ಹೊಡಿತಾ ಇದ್ರೆ ನೀನ್ ಸುಮ್ನೆ ಇರ್ಬಾರ್ದಿತ್ತು ಅಂತ ಹುಡ್ಗ ಹೇಳ್ತಾನೆ. ಯಾರೇ ಇರ್ಲಿ ಎಂತ ಪರಿಸ್ಥಿತಿಲೇ ಇರ್ಲಿ, ಹೆಂಗಸರ ಮೇಲೆ ನನ್ ಕೈ ಮಾಡಲ್ಲ, ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೋ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಮಾತಾಡ್ತಾ ಇದೀಯ ನೀನು? ಈಗಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರ್ದಾಡ್ತಾ ಉಂಟು, ಜನ ಅದನ್ನ ಶೇರ್ ಮಾಡಿ ನಗ್ತಾ ಇದಾರೆ, ಇದಕ್ಕೆ ನಾವು ಬ್ರೇಕ್ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಇಡೀ ಊರ್ಗೂರೇ ನಿನ್ ಬಗ್ಗೆ ಮಾತಾಡ್ತದೆ ಅಂತ ಹುಡ್ಗ ಹೇಳ್ತಾನೆ. ಮಾತಾಡ್ಲಿ ಬಿಡು, ಜನ ಏನಾದ್ರೂ ಒಂದ್ ಮಾತಾಡ್ತಾನೆ ಇರ್ತಾರೆ, ನಾಳೆ ಇದಕ್ಕಿಂತ ದೊಡ್ಡ ವಿಷಯ ಆದ್ರೆ ಇದನ್ನ ಮರ್ತೋಗ್ತಾರ ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಜನ ಏನೋ ಮರೀಲಿಕ್ಕುಂಟು, ಆದ್ರೆ ನೀನ್ ಮರಿತೀಯೇನು? ನನ್ ಮಗ, ನಾನು, ನಮ್ಮ ನಮ್ ತಾತ, ನಮ್ ಮುತ್ತಜ್ಜ ಯಾರೂನು ಹೆಣ್ಮಕ್ಳ ಕೈಲಿ ಒಡ್ಸ್ಕೊಂಡಿರೋ ಹಿಸ್ಟ್ರಿನೇ ಇಲ್ಲ. ಆದ್ರೆ ನೀನು ಯಾವ್ದೋ ದಾರಿಲ್ ಹೋಗೋ ಹುಡ್ಗಿ ಕೈಲಿ ಒಡ್ಸ್ಕೊಂಡ್ ಬಂದು ನಿಂತಿದ್ಯಲ್ಲ, ನಿನಗಿದ್ರಿಂದ ಅವಮಾನ ಆಗದೆ ಇರ್ದೇ ಹೋಗ್ಬೋದು, ಆದ್ರೆ ಅವಮಾನ ಆಗೋದು ನನ್ಗೆ ಅಂತ ವಿಕ್ರಮ್ ತಾತ ಹೇಳ್ತಾರೆ. ಅಜ್ಜ ಆತರ ಎಲ್ಲ ಏನು ಆಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇದು ಬರೀ ನನ್ ಮರ್ಯಾದೆ ಮಾತ್ರ ಅಲ್ಲ, ಶೆಟ್ರು ಮರ್ಯಾದೆ ಕೂಡ. ನೋಡು ವಿಕ್ರಮ್, ನೀನ್ ಹೀಗೆ ಸುಮ್ನೆ ಇದ್ರೆ ಶೆಟ್ರುಗೆ ಸಿಟ್ ಬರುತ್ತೆ, ಆದಷ್ಟು ಬೇಗ ಇದಕ್ಕೇನಾದ್ರೂ ಒಂದು ದಾರಿ ಮಾಡು ಅಂತ ತಾತ ಹೇಳ್ತಾರೆ. ಹೌದಣ್ಣ, ಅಜ್ಜನ ಮಾತು ಸರಿ ಉಂಟು, ನಾಳೆಯಿಂದ ನಿನ್ಗೆ ಯಾರು ಸಹ ಮರ್ಯಾದೆ ಕೊಡೋದಿಲ್ಲ, ನಿನ್ಗೆಷ್ಟು ಹೆಸರುಂಟು, ನಿನ್ನನ್ ಕಂಡ್ರೆ ಜನಗಳಿಗೆ ಎಷ್ಟು ಭಯಭಕ್ತಿ ಉಂಟು, ಎಲ್ಲ ಅವಳಿಂದ ಹಾಳಾಗ್ತದೆ ಅಂತ ರೌಡಿ ಹೇಳ್ತಾನೆ. ವಿಕ್ರಮ್ ಹೊಡೆದಿದ್ನೆ ನೆನ್ಸ್ಕೊಂಡ್ ನಿಂತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಅಪ್ಪ ವಿಡಿಯೋ ಎಲ್ಲ ನೋಡ್ತಾ ಇರ್ತಾನೆ. ವೇದ ಅಮ್ಮ ಕೂಡ ವಿಡಿಯೋ ನೋಡಿ, ಇಷ್ಟೊತ್ತು ನೀನ್ ಹೇಳ್ತಾ ಇದ್ ವಿಡಿಯೋ ಇದೆಯೇನೋ ಅಂತ ಕೇಳ್ತಾರೆ. ಹೌದಮ್ಮ ಇದೇ, ಈಗ ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಉಂಟು, ಅಕ್ಕನಿಗೆ ಬರೀ ಮ್ಯಾಂಗ್ಳೂರ್ನಲ್ಲ ಬ್ಯಾಂಗ್ಳೂರಲ್ಲಿ ಕೂಡ ಭಾರಿ ಪ್ರಚಾರ ಸಿಗ್ತಾ ಉಂಟು ಅಂತ ವೇದ ತಮ್ಮ ಹೇಳ್ತಾನೆ. ಸುಮ್ನೆ ಇರ್ತೀಯ, ಏನ್ ಮಾರಾಯ್ತಿ ಇದು, ಇದ್ ನಿನ್ಗೆ ಬೇಕಿತ್ತ? ಅವ ಮೊದ್ಲೇ ಕರ್ಣಾಕರ ಸೆಟ್ಟಿ ಕಡೆಯವನು, ಅವ್ರ ನಮ್ಮನ್ನ ಸುಮ್ನೆ ಬಿಡ್ತಾರೇನೆ ಅಂತ ವೇದ ಅಮ್ಮ ಉಮಾ ಹೇಳ್ತಾರೆ. ಅಮ್ಮ ಇದೊಂದು ಸಣ್ಣ ವಿಷಯ, ಇದಕ್ಕೆ ಇಷ್ಟೆಲ್ಲ ಟೆನ್ಷನ್ ಆಗೋದು ಯಾಕೆ? ಅವನು ಯಾರ ಕಡೆಯವನಾದ್ರೂ ಆಗಿರ್ಲಿ, ನನ್ಗೇನು, ತಪ್ಪು ಮಾಡಿದವನ್ಗೆ ಒಂದ್ ಏಟ್ ಕೊಟ್ಟಿದ್ದೇನೆ ಅಷ್ಟೇ, ಇದ್ರಲ್ಲಿ ತಪ್ಪು ಎಂತ ಸಹ ಇಲ್ಲ. ಅಷ್ಟಕ್ಕೂ ಆ ಸೆಟ್ಟಿ ಅವನು ಮಾಡೋದೆಲ್ಲ ಅನ್ಯಾಯನೇ. ಈ ಊರಲ್ಲಿ ಅವ್ನು ಆಡಿದ್ದೇ ಆಟ ಮಾಡಿದ್ದೇ ರೂಲ್ಸು, ಅವ್ರನ್ನೆಲ್ಲ ಹಾಗೆ ಸುಮ್ನೆ ಬಿಟ್ರೆ ನಮ್ಮಂತ ಸಾಮಾನ್ಯ ಜನರನ್ನ ಬದುಕ್ಲಿಕ್ಕೆ ಬಿಡೋದಿಲ್ಲ ಅವರು. ನೀವು ಆರಾಮಾಗಿರಿ, ಟೆನ್ಷನ್ ಆಗ್ಬೇಡಿ ಅಂತ ವೇದ ಹೇಳ್ತಾಳೆ. ಎಂತ ಅಕ್ಕ, ಸಖತ್ತಾಗ್ ಹೊಡ್ದೆ ನೀನ್ ಅವನ್ಗೆ, ಸೂಪರ್ ಆಗಿತ್ತು. ಒಂದು ಫಿಲ್ಮ್ ಅಲ್ಲಿ ಹೀರೋಗೆ ಹೀರೋಯಿನ್ ಹೊಡೆದೋ ತರ ಇತ್ತು, ಆಹಾ ಸೌಂಡ್ ಕೇಳ್ಲಿಕ್ ಮಾತ್ರ ಗಮ್ಮತ್ತುಂಟು ಅಕ್ಕ ಅಂತ ವೇದ ತಮ್ಮ ಹೇಳ್ತಾನೆ. ಛೀ, ಅವನೆಂತ ಹೀರೋ, ದೊಡ್ಡ ವಿಲ್ಲನ್ ಅವನು ಅಂತ ವೇದ ಹೇಳ್ತಾಳೆ. ಏಯ್ ಸ್ವಲ್ಪ ಸುಮ್ನೆ ಇರ್ತೀರಾ, ತಮಾಷೆ ಮಾತಲ್ಲ ಇದು ಅಲ್ವೇ, ನೀನ್ ಮಾಡಿದ್ದು ನಿನ್ಗೆ ಸರಿ ಅನಿಸ್ಬೋದು, ಆದ್ರೆ ಎಲ್ರಿಗೂ ಅರ್ಥ ಆಗ್ಬೇಕಲ್ಲ ಅದು. ನಿನ್ ಮೇಲೆ ದ್ವೇಷ ಉಟ್ಕೊಳ್ಳುತ್ತೆ ಅವ್ರಿಗೆ. ನಡು ಬೀದಿನಲ್ಲಿ ನೀನ್ ಈ ರೀತಿ ಮಾಡಿದೀಯಾ, ಅಂಗಡಿಲಿದ್ದವಳು ನೀನು ಅಲ್ಲಿಗೆ ಹೆಂಗೆ ಹೋದೆ, ಈಗ ನೋಡು ಎಂತ ರಾಮಾಯಣ ಆಗೋಯ್ತು ಅಂತ ಉಮಾ ಹೇಳ್ತಾರೆ. ಇವತ್ತು ಎಂತ ಆಯ್ತು ಗೊತ್ತುಂಟ ಮಾರಾಯ್ತಿ ನಿನ್ಗೆ, ಇದ್ರಲ್ಲಿ ಅವಳ್ದೇನು ತಪ್ಪಿಲ್ಲ. ಆ ಶೆಟ್ಟಿ ಕಡೆಯವರು ಅಂಗಡಿಗೆ ಬಂದು ರಂಪ ಮಾಡಿದ್ರು. ಇವಳು ಹಣ ಹೊಂದ್ಸೋದಕ್ಕೆ ಅಂತ ಆ ಸಾಲ ಕೊಟ್ಟಿರೋನ್ ಹತ್ರ ಅವ್ರ ಅಂಗಡಿಗೆ ಹೋಗಿದ್ಲು, ಅವಾಗಿದೆಲ್ಲ ಆಗಿದೆ. ಮೊದ್ಲೇ ಅವಳಿಗೆ ಸಾವಿರ ಟೆನ್ಷನ್ ಉಂಟು, ನೀನ್ ಮತ್ತೆ ಅವಳಿಗೆ ಎದುರಿಸ್ಬೇಡ ಅಂತ ವೇದ ಅಪ್ಪ ಹೇಳ್ತಾರೆ. ಅಪ್ಪ ಈಗ ಈ ವಿಷಯ ಬೇಕಿತ್ತಾ ಅಂತ ಅಂತ ವೇದ ಹೇಳ್ತಾಳೆ. ಏನು ಶೆಟ್ಟಿ ಕಡೆಯವರು ಅಂಗಡಿಗೆ ಬಂದಿದ್ರಾ, ಏನಾಯ್ತಲ್ಲಿ, ಏನಾಯ್ತಂತ ಹೇಳ್ತೀರಾ? ಆ ಶೆಟ್ಟಿ ಕಡೆಯವರು ಮೊದ್ಲೇ ಸರಿ ಇಲ್ಲ, ಯಾರಾದ್ರೂ ಹೇಳಿ ಏನಾಯ್ತಂತ ಅಂತ ಉಮಾ ಕೇಳ್ತಾರೆ. ಸಂಜೆ ಒಳಗಡೆ ಹಣ ಕೊಡ್ಬೇಕಂತ ಹೇಳಿದಾರೆ ಅಂತ ವೇದ ಅಪ್ಪ ಹೇಳ್ತಾರೆ. ಈಗ ಎಂತ ಮಾಡೋದಕ್ಕ ಅಂತ ವೇದ ತಮ್ಮ ಕೇಳ್ತಾನೆ. ಅದಕ್ಕೆ ಈಗ್ಲೇ ಯಾಕೆ ಯೋಚನೆ ಮಾಡೋದು, ಬಿಡಿ ಒಮ್ಮೆ ನಾನ್ ವ್ಯವಸ್ಥೆ ಮಾಡ್ತೇನೆ ಅಂತ ವೇದ ಹೇಳ್ತಾಳೆ. ಪ್ರಕಾಶಣ ಸಾಲ ಕೊಡಲ್ಲ ಅಂತ ಹೇಳಿದ್ರ, ಮತ್ತೆಂತ ಮಾಡೋದೀಗ, ಒಂದ್ ಕೆಲ್ಸ ಮಾಡೋಣ, ಈ ಮನೆನ ಅಡ ಇಟ್ಬಿಡೋಣ ಅಂತ ಉಮಾ ಹೇಳ್ತಾರೆ. ಅಮ್ಮ ಅದೆಲ್ಲ ಎಂತ ಬೇಡ ಆಯ್ತಾ, ನಮ್ಗೆ ಇರೋದೊಂದ್ ಮನೆ, ಇದನ್ನ ಅಡ ಇಟ್ಬಿಟ್ರೆ ನಾಳೆ ನಾವು ಎಲ್ಲಿಗೆ ಹೋಗೋದು? ಪ್ರಕಾಶಣ್ಣ ನಮ್ಗೆ ಗೊತ್ತಿರೋ ಜನ, ಅದಕ್ಕೆ ಅಲ್ಲಿಗೆ ಹೋದದ್ದು. ಈಗ ಅವರೇ ಆಗಲ್ಲ ಅಂತ ಹೇಳಿದ್ಮೇಲೆ ನಾವು ಎಂತ ಮಾಡ್ಲಿಕ್ಕಾಗ್ತದೆ? ಅಮ್ಮ ನಾನು ಇದ್ದೇನಲ್ಲ, ನಾನು ನೋಡಿಕೊಳ್ತೇನೆ ಬಿಡಿ, ನೀವು ನೀವು ಆರಾಮಿರಿ ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿಗೆ ದೇವಕಿ ಬರ್ತಾರೆ. ಓಹೋ ವೇದ ಮೇಡಮ್, ಏನೇ ವೇದ ಒಂದು ದಿನಕ್ಕೆ ಬಾರಿ ಬಾರಿ ಫೇಮಸ್ ಆಗ್ಬಿಟ್ಟಿದ್ಯಂತೆ, ಏನ್ ಕತೆ ನಿಂದು? ಹೋಗಿ ಹೋಗಿ ಆ ಶೆಟ್ರು ಹುಡ್ಗಂಗೆ ಹೊಡೆದ್ ಬಂದಿದ್ಯಲ್ಲ, ನಿನ್ನ ಧೈರ್ಯಕ್ಕೆ ಮೆಚ್ಬೇಕು ಅಂತ ದೇವಕಿ ಹೇಳ್ತಾರೆ. ನನ್ನ ಮಗಳು ವೇದ ಬಗ್ಗೆ ಮಾತಾಡೋಕೆ ಬರ್ಬೇಡ ನೀನು, ಅವಳು ಏನೇ ಮಾಡಿದ್ರು ಯೋಚನೆ ಮಾಡಿನೇ ಮಾಡಿರ್ತಾಳೆ ಅಂತ ಉಮಾ ಹೇಳ್ತಾರೆ. ಅಪ್ಪ ಬಾರಿ ಬಾರಿ ಕೋಪ ಬರ್ತಾ ಉಂಟು, ನಿಮ್ ಜೊತೆ ನಾನು ಹೆಚ್ಚು ಮಾತಾಡ್ಲಿಕ್ಕಿಲ್ಲ ಆಯ್ತಾ, ಎರಡು ನಿಮಿಷ ಮಾತಾಡ್ಬೇಕು, ಮಾತಾಡಿ ಹೋಗ್ತೇನೆ. ಅದು ಸರಿ, ಅವರಿಗೆ ನೀವು ಹಣ ಕೊಡ್ಲಿಕ್ಕಿದ್ರಲ್ಲ, ಆ ಕತೆ ಎಂತ ಆಯ್ತು ಅಂತ ದೇವಕಿ ಕೇಳ್ತಾರೆ. ನಾಳೆ ತನಕ ಟೈಮ್ ಉಂಟು, ಅಷ್ಟ್ರಲ್ಲಿ ಹೊಂದಿಸ್ಬೇಕು. ಚಿಕ್ಕಮ್ಮ ಒಂದು ವೇಳೆ ಹಣ ಅಡ್ಜಸ್ಟ್ ಆಗ್ಲೇ ಹೋದ್ರೆ ನನಗೆ ನಿಮ್ಮ ಕಡೆಯಿಂದ ಸಾಲ ಸಿಗ್ಬೋದಾ ಅಂತ ವೇದ ಹೇಳ್ತಾಳೆ. ನನಗ್ ಚೆನ್ನಾಗ್ ಗೊತ್ತಿತ್ತು ನಿನ್ನ ಮೂತಿಗೆ ಒಂದು ಬಿಡಿಗಾಸು ಸಹ ಸಿಗಲ್ಲ ಅಂತ. ಅಲ್ಲ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಎಂತ ಇಲ್ವಾ, ನನ್ನ ಹತ್ರನೇ ಬಂದು ಹಣ ಕೇಳ್ತಿದ್ಯಲ್ಲ ಅಂತ ದೇವಕಿ ಹೇಳ್ತಾರೆ. ಚಿಕ್ಕಮ್ಮ ಪ್ಲೀಸ್, ನೀವ್ ಎಂತ ಬೇಕಾದ್ರೂ ಹೇಳಿ, ಈ ಬಾರಿ ಒಮ್ಮೆ ಸಹಾಯ ಮಾಡಿ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ಉಮಾ ನಿನ್ನ ಪ್ರೀತಿಯ ಮಗಳು ನೋಡು ಹೇಗೆ ಬೇಡ್ಕೊಂತಾ ಇದ್ದಾಳಂತ, ನಾನ್ ಅವಳಿಗೆ ಪ್ರೀತಿಯಿಂದ ಎರಡು ಮಾತು ಹೇಳಿದ್ರೆ ನಿನ್ಗೆ ಭಾರಿ ಕೋಪ ಬಂತು. ಈಗ ನಿಮ್ ಯೋಗ್ಯತೆ ಏನು ಅಂತ ಗೊತ್ತಾಯ್ತಾ? ನೀವು ಮಾಡಿರೋದು ಒಂದೆರಡು ಲಕ್ಷ ಸಾಲ ಅಲ್ಲ, ಹತ್ತು ಲಕ್ಷ. ಹತ್ತು ಲಕ್ಷ ಅನ್ನೋದು ನನ್ನ ಹತ್ರ ಇಲ್ಲ, ಇದ್ರೂನು ನಿಮಗ್ ಕೊಡ್ಬೇಕಂದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ನಾಳಿದ್ದು ನನ್ ಮಗಳನ್ನ ನೋಡಕ್ಕೆ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ. ಕಳೆದ ಸಲ ಈ ಅಡಬ್ಬೆ ವೇದದಿಂದ ಚಿನ್ನದಂತ ಸಂಬಂಧ ಕಲ್ಬೀಳ್ತು. ಈ ಸಲ ಎಂತಾದ್ರೂ ವಯ್ಯಾರ ಮಾಡ್ಕೊಂಡು ಈ ವಸ್ಲನ ದಾಟಿದ್ರೆ ನಿನ್ನ ಗ್ರಹಚಾರ ಬಿಡಿಸ್ತೇನೆ ನಾನು ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅವಳು ಸಾಲ ಕೊಡಲ್ಲ ಅಂದ್ರು ನೀನ್ ಯಾಕೆ ಅವಳ ಹತ್ರ ಸಾಲ ಕೇಳ್ತೀಯಾ ಅಂತ ದೇವಕಿ ಕೇಳ್ತಾರೆ. ಕಲ್ಲೇ ಕರಗ್ತದೆ, ಹಾಗೇನೆ ಮನ್ಸು ಸಹ ಕರಗ್ಬೋದಂತ ಅನ್ಕೊಂಡೆ ಅಂತ ವೇದ ಹೇಳ್ತಾಳೆ. ಇಲ್ಲ ಮಗಳೇ, ಅವಳು ಯಾವತ್ತೂ ಬದ್ಲಾಗಲ್ಲ, ಒಟ್ನಲ್ಲಿ ನಮಗ್ ನೋವು ಕೊಡ್ಬೇಕು, ಅದು ಅವಳಿಗೆ ಖುಷಿ ಕೊಡ್ತದೆ ಅಂತ ವೇದ ತಂದೆ ಹೇಳ್ತಾರೆ. ಅವಳಿಗೆ ನಮಗ್ ನೋವು ಕೊಡೋದ್ಕಿಂತ ಇವಳಿಗ್ ನೋವು ಮಾಡೋದೇ ಅವಳ ಉದ್ದೇಶ ನೀನ್ ಬೇಜಾರ್ ಮಾಡ್ಕೋಬೇಡ ವೇದ ಅಂತ ಉಮಾ ಹೇಳ್ತಾ ಇರ್ತಾರೆ. ಸಿ, ನನ್ಗೆ ಯಾಕೆ ಬೇಜಾರಾಗ್ಬೇಕು, ಇದೆಲ್ಲ ನನ್ಗೆ ಹೊಸ್ತಾ, ನೀವಿಬ್ರು ಬೇಜಾರಾಗ್ಬೇಡಿ ಅಷ್ಟೇ, ನಗಿ ಅಂತ ಹೇಳಿ ಚಕ್ಕಲ್ಗುಳಿ ಕೊಟ್ಕೊಂಡು ಓಡಿಸ್ತಾ ಇರ್ತಾಳೆ. ಎಲ್ರು ಬೇಜಾರ್ ಮಾಡ್ತು ಖುಷಿಯಾಗಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಶೆಟ್ಟಿ ಬರ್ತಾರೆ. ಶೆಟ್ಟಿಯ ವಿಡಿಯೋ ನೋಡಿ ತುಂಬಾ ಕೋಪ ಬಂದು ವಿಡಿಯೋ ತೋರಿಸ್ತಾ ಇರೋನ್ಗೆನೆ ಚೆನ್ನಾಗಿ ಇಟ್ಕೊಂಡು ಹೊಡಿತಾರೆ. ಅದನ್ನ ನನಗೆ ಯಾಕೆ ತೋರಿಸ್ತಾ ಇದೀಯ ನೀನು? ನನ್ಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ, ನನ್ಗೆ ಸಂಬಂಧ ಪಡದ ವಿಚಾರ ಅದು. ಯಾರಾದ್ರೂ ಏನಾದ್ರೂ ಸಾಧನೆ ಮಾಡಿದ್ರೆ ಅದನ್ನ ತೋರ್ಸು ನನ್ಗೆ, ಅದನ್ನ ಬಿಟ್ಟು ಒಡ್ಸ್ಕೊಳ್ಳೋದು ತಿನ್ನೋದು ಛೇ ಅಂತ ಶೆಟ್ಟಿ ಹೇಳ್ತಾನೆ. ಸಿಟ್ಟಾಗ್ಬೇಡಿ ಸೆಟ್ರೆ, ನಿಮ್ಗೆ ಎಷ್ಟು ಸಿಟ್ ಬಂದಿದೆ ಅನ್ನೋದು ಗೊತ್ತುಂಟು. ಆ ಹುಡುಗಿ ಬಗ್ಗೆ ಎಲ್ಲ ವಿಚಾರಿಸಿಟ್ಟಿದ್ದೇನೆ. ಊರಿನ ಮಾರಿಗುಡಿ ಅಂತ ಒಂದು ಜಾಗ ಉಂಟಲ್ಲ ನಮ್ದು, ಅದೇ ಆ ಸುಬ್ಬನಿಗೆ ಕೊಟ್ಟದ್ದು. ಆ ಜಾಗದಲ್ಲಿ ಅವಳದೊಂದು ಅಂಗಡಿ ಉಂಟು. ಅವಳ ಕಡೆಯಿಂದ ಹತ್ತು ಲಕ್ಷ ಬರ್ಲಿಕ್ಕಿದೆ ನಮ್ಗೆ. ಇವತ್ತು ಬೆಳಿಗ್ಗೆ ನಮ್ಮ ಜನ ಅವಳ ಅಂಗಡಿಗೆ ಹೋಗಿದ್ಕೆ ಇದೆಲ್ಲ ಆಗಿರೋದು ಅಂತ ವಿಕ್ರಮ್ ತಂದೆ ಹೇಳ್ತಾರೆ. ಅಡಗಿ ಸಮಸ್ಯೆ ಉಂಟು ಅಲ್ಲ, ನಮ್ಮ ಹಣನೇ ಇಟ್ಕೊಂಡು ನಮ್ಮ ಹುಡುಗನಿಗೆ ಹೊಡಿಯೋಕೆ ಎಷ್ಟು ದುರಂಕಾರ ಇದೆ ಅವಳಿಗೆ. ವಿಕ್ರಮ್, ಅವಳ ಅಪ್ಪನಿಂದ ನನ್ಗೆ ಹತ್ತು ಲಕ್ಷ ರೂಪಾಯಿ ಬರೋದಿದೆ, ಅದನ್ನ ನೀನೇ ಹೋಗಿ ವಸೂಲಿ ಮಾಡಿ ತಂದು ನನ್ನ ಮುಂದೆ ಇಡ್ಬೇಕು. ನಮ್ಮ ತಾಕತ್ತಿಗೆ ಇಲ್ಲಿಯ ಜನರು ನಮ್ಗೆ ಮರ್ಯಾದೆ ಕೊಡೋದು. ನೀನ್ ಸುಮ್ನಿದ್ರೆ ನಿನ್ನೊಟ್ಟಿಗೆ ಈ ಊರಲ್ಲಿ ನನ್ಗೆ ಕೂಡ ಮರ್ಯಾದೆ ಇರೋದಿಲ್ಲ. ನಾವು ಪೆಟ್ಟು ಕೊಡುವವರು, ಪೆಟ್ಟು ತಿನ್ನೋರಲ್ಲ. ವಿಕ್ರಮ್, ನೀನ್ ಹೇಗ್ ಮಾಡ್ತೀಯೋ ಹೆಂಗ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಕೊಟ್ಟ ಹಣ ಹೋದ ಮರ್ಯಾದೆ ಎರಡನ್ನು ತಿರುಗಿಸಿ ಕೊಡ್ಬೇಕು. ಒಂದು ವೇಳೆ ನೀನ್ ಈ ಕೆಲಸ ಮಾಡ್ದೇ ಇದ್ರೆ ನಿನ್ನೊಟ್ಟಿಗೆ ನಾನು ಕೂಡ ಈ ಊರ್ನಲ್ಲಿ ತಲೆ ಎತ್ತಿ ನಡೆಯುವಾಗಿಲ್ಲ. ಹೋದ ಮರ್ಯಾದೆ ಕೊಟ್ಟ ಹಣ ಎರಡನ್ನೂ ವಸೂಲಿ ಮಾಡ್ಬೇಕು, ಇದು ನಿನ್ನ ಜವಾಬ್ದಾರಿ ಅಂತ ಶೆಟ್ರೆ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.